ಹಲೋ, ನಮಸ್ತೆ ಎಲ್ಲರಿಗೂ. Jalaja Kannadathi YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಚಿನ್ನ ಹಾಗೂ ಬೆಳ್ಳಿಯ ಬೆಲೆ ಎಷ್ಟಿದೆ ಅಂತ ನೋಡೋಣ. ದಿನಾಂಕ 15-september-2025ಸೋಮವಾರ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಡೈರೆಕ್ಟಾಗಿ ಸಿಗುತ್ತೆ, ಎಲ್ಲರಿಗಿಂತ ಮುಂಚೆನೇ ನೋಡ್ಬೋದು. ಸೊ ಈಗ ವಿಡಿಯೋನ ಶುರು ಮಾಡೋಣ. ಇವತ್ತಿನ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆ ಕಂಡಿದೆ ಅಂತಲೇ ಹೇಳ್ಬೋದು. ಹಾಗೆ ಅದೇ ರೀತಿ ಇವತ್ತಿನ 1 kg ಬೆಳ್ಳಿಯ ಬೆಲೆ 1,32,900 ರೂಪಾಯಿ ಆಗಿದೆ. ಅದೇ ರೀತಿ 24 ಕ್ಯಾರೆಟ್ ಚಿನ್ನದ ಪ್ರೈಸು ಎಷ್ಟೆಷ್ಟು ಇಳಿಕೆ ಆಗಿದೆ ಅಂತ ನೋಡೋಣ. ಫಸ್ಟ್ 24 ಕ್ಯಾರೆಟ್ ಚಿನ್ನದ ಪ್ರೈಸಲ್ಲಿ 1 ಗ್ರಾಮ್ಗೆ ನಿನ್ನೆ 11,117 ರೂಪಾಯಿ ಇತ್ತು, ಇಂದು 11,106 ರೂಪಾಯಿ ಆಗಿದೆ. ಅಲ್ಲಿ ಬರೋಬ್ಬರಿ 11 ರು ಇಳಿಕೆ ಆಗಿದೆ. ಅದೇ ರೀತಿ 8 ಗ್ರಾಮ್ಗೆ ಇಲ್ಲಿ 88,936 ರೂಪಾಯಿ ಇತ್ತು, ಇಂದು 88,848 ರೂಪಾಯಿ ಆಗಿದೆ. 10 ಗ್ರಾಮ್ಗೆ 1,11,170 ರೂಪಾಯಿ ಇತ್ತು ನಿನ್ನೆ, ಇಂದು 1,11,060 ರೂಪಾಯಿ ಆಗಿದೆ. 100 ಗ್ರಾಮ್ಗೆ 11,11,700 ರೂಪಾಯಿ ಇತ್ತು ನಿನ್ನೆ, ಇಂದು 11,10,600 ರೂಪಾಯಿ ಆಗಿದೆ. ಅದೇ ರೀತಿ 22 ಕ್ಯಾರೆಟ್ ಚಿನ್ನದ ಪ್ರೈಸು ನೋಡೋಣ. 1 ಗ್ರಾಮ್ಗೆ ನಿನ್ನೆ 10,190 ರೂಪಾಯಿ ಇತ್ತು, ಇಂದು 10,180 ರೂಪಾಯಿ ಆಗಿದೆ. ಇಲ್ಲಿ 10 ರು ಇಳಿಕೆಯಾಗಿದೆ ಇವತ್ತು. 8 ಗ್ರಾಮ್ಗೆ 81,520 ರೂಪಾಯಿ ಇತ್ತು ನಿನ್ನೆ, ಇಂದು 81,440 ರೂಪಾಯಿ ಆಗಿದೆ. 10 ಗ್ರಾಮ್ಗೆ 1,01,900 ರೂಪಾಯಿ ಇತ್ತು ನಿನ್ನೆ, ಇಂದು 1,01,800 ರೂಪಾಯಿ ಆಗಿದೆ. 100 ಗ್ರಾಮ್ಗೆ 10,19,000 ಇತ್ತು ನಿನ್ನೆ, ಇಂದು 10,18,000 ಆಗಿದೆ. ಅದೇ ರೀತಿ 18 ಕ್ಯಾರೆಟ್ ಚಿನ್ನದ ಪ್ರೈಸು ನೋಡೋಣ. 1 ಗ್ರಾಮ್ಗೆ ನಿನ್ನೆ 8,337 ರೂಪಾಯಿ ಇತ್ತು, ಇಂದು 8,329 ರೂಪಾಯಿ ಆಗಿದೆ. ಇಲ್ಲಿ 8 ರು ಇಳಿಕೆ ಆಗಿದೆ 18 ಕ್ಯಾರೆಟ್ ಚಿನ್ನದ ಪ್ರೈಸಲ್ಲಿ. 8 ಗ್ರಾಮ್ಗೆ 66,696 ರೂಪಾಯಿ ಇತ್ತು ನಿನ್ನೆ, ಇಂದು 66,632 ರೂಪಾಯಿ ಆಗಿದೆ. 10 ಗ್ರಾಮ್ಗೆ 83,370 ರೂಪಾಯಿ ಇತ್ತು ನಿನ್ನೆ, ಇಂದು 83,290 ರೂಪಾಯಿ ಆಗಿದೆ. 100 ಗ್ರಾಮ್ಗೆ 8,33,700 ರೂಪಾಯಿ ಇತ್ತು ನಿನ್ನೆ, ಇಂದು 8,32,900 ರೂಪಾಯಿ ಆಗಿದೆ. ಅದೇ ರೀತಿ ಭಾರತದ ಪ್ರಮುಖ ನಗರಗಳಲ್ಲಿ ಎಷ್ಟೆಷ್ಟಾಗಿದೆ ಚಿನ್ನದ ಬೆಲೆಯಲ್ಲಿ ಅಂತ ನೋಡೋಣ. ಇಲ್ಲಿ ಚೆನ್ನೈನಲ್ಲಿ ನೋಡೋದಾದರೆ 24 ಕ್ಯಾರೆಟ್ ಚಿನ್ನದ ಪ್ರೈಸು 1 ಗ್ರಾಮ್ಗೆ 11,138 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸಲ್ಲಿ 10,210 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸಲ್ಲಿ 8,455 ರೂಪಾಯಿ ಇದೆ. ಇಲ್ಲಿ ಮುಂಬೈಯಲ್ಲಿ ನೋಡೋದಾದರೆ 24 ಕ್ಯಾರೆಟ್ ಚಿನ್ನದ ಪ್ರೈಸು 11,106 ರೂಪಾಯಿ ಇದೆ.
22 ಕ್ಯಾರೆಟ್ ಚಿನ್ನದ ಪ್ರೈಸು 10,180 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,329 ರೂಪಾಯಿ ಇದೆ. ಇಲ್ಲಿ ಕೋಲ್ಕತ್ತಾದಲ್ಲಿ ನೋಡೋದಾದರೆ 24 ಕ್ಯಾರೆಟ್ ಚಿನ್ನದ ಪ್ರೈಸು 11,106 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,180 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,329 ರೂಪಾಯಿ ಇದೆ. ಬೆಂಗಳೂರಲ್ಲಿ ನೋಡೋದಾದರೆ ಇಲ್ಲಿ 11,106 ರೂಪಾಯಿ ಇದೆ 24 ಕ್ಯಾರೆಟ್ ಚಿನ್ನದ ಪ್ರೈಸು. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,180 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,329 ರೂಪಾಯಿ ಇದೆ. ಹೈದ್ರಾಬಾದಲ್ಲಿ ನೋಡೋದಾದರೆ ಸೇಮ್ ಪ್ರೈಸೇ ಇದೆ, 11,106 ರೂಪಾಯಿ ಇದೆ 24 ಕ್ಯಾರೆಟ್ ಚಿನ್ನದ ಪ್ರೈಸು. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,180 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,329 ರೂಪಾಯಿ ಇದೆ. ದೆಹಲಿಯಲ್ಲಿ ನೋಡೋದಾದರೆ 24 ಕ್ಯಾರೆಟ್ ಚಿನ್ನದ ಪ್ರೈಸು 11,129 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,204 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,351 ರೂಪಾಯಿ ಇದೆ. ಅದೇ ರೀತಿ ಇಲ್ಲಿ ಇಂಡಿಯನ್ ರುಪೀಸ್ಗೆ US dollar ಹೋಲಿಸ್ಕೊಂಡ್ರೆ ಇಲ್ಲಿ 88.27ರಷ್ಟು ಇದೆ. ಅದೇ ರೀತಿ ಈ ದಿನದ ಪೆಟ್ರೋಲ್ ದರ ನೋಡೋಣ. ಈ ದಿನದ ಪೆಟ್ರೋಲ್ ದರ 102.92ರಷ್ಟಿದೆ. ಡೀಸೆಲ್ ದರ 90.99ರಷ್ಟಿದೆ. ನೋಡಿದ್ರಲ್ಲ, ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.